ಎಲ್ಲ ನನ್ನ ಕರ್ನಾಟಕ ರಾಜ್ಯಶಾಸ್ತ್ರ ವಿದ್ಯಾರ್ಥಿ ಬಳಗಕ್ಕೆ ನನ್ನ ನಮಸ್ಕಾರಗಳು. ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇವತ್ತ ನೀಲನಕ್ಷೆಗಳಾಗಿರಬಹುದು ಮತ್ತು ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳಾಗಿರಬಹುದು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ಮೂರೂ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಚಿತ್ರಗಳಾಗಿರಬಹುದು ಅಥವಾ ಮುಂದೆ ಬರುವಂತ ಚಿತ್ರಗಳಾಗಿರಬಹುದು. ಅಷ್ಟೇ ಅಲ್ಲದೆ ವಿದ್ಯಾರ್ಥಿಗಳು ರಾಜ್ಯಶಾಸ್ತ್ರ ವಿಷಯದಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕಗಳು ಹೇಗೆ ಪಡೆಯಬೇಕು, ಯಾವ ರೀತಿ ಬರೆಯಬೇಕು ಅನ್ನುವಂತ ಮಾಹಿತಿ ನಮ್ಮ ರಾಜ್ಯಶಾಸ್ತ್ರದ ಉಪನ್ಯಾಸಕರಾಗಿರ್ತಕ್ಕಂಥ ಹಿರಿಯ ಉಪನ್ಯಾಸಕರು, ಶ್ರಮಜೀವಿ ಉಪನ್ಯಾಸಕರು, ಅನುಭವಿ ಉಪನ್ಯಾಸಕರು, ಪ್ರಸ್ತುತ ನಮ್ಮ ಸಿಂದಗಿ ತಾಲೂಕಿನ ಸಿಂದಗಿ ತಾಲೂಕಿನ ಪ್ರತಿಷ್ಠಿತ ಕಾಲೇಜಿನಲ್ಲಿ ಸೇವೆ ಸಲ್ಲಿಸುತ್ತಿರುವ ನಮ್ಮ ಎನ್ ಬಿ ಪೂಜಾರಿ ಸರ್ ಇವತ್ತ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಅವರಿಗೆ ಮೊದಲನೇದಾಗಿ ನನ್ನ ಪರವಾಗಿ ಹಾಗೂ ನನ್ನ ಸಂಸ್ಥೆಯ ಅಂದ್ರ ವಿದ್ಯಾಸಾರಥಿ ಸಂಸ್ಥೆಯ ಪರವಾಗಿ ಅವರಿಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ ಸರ್.
ಧನ್ಯವಾದಗಳು ಸರ್. ತಮಗೂ ಕೂಡ ಮುಂಜಾನೆ ಶುಭಾಶಯಗಳನ್ನು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಸರ್.
ನಮಸ್ತೆ. ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ನಾವು ಚರ್ಚೆಯನ್ನು ಆರಂಭ ಮಾಡೋಣ. ಮೊದಲನೇ ಪ್ರಶ್ನೆ ನಾವು ನಮ್ಮ ಎನ್ ಬಿ ಪೂಜಾರಿ ಸರ್ ಅವ್ರಿಗೆ ಕೇಳೋಣ ಸ್ನೇಹಿತರೆ. ನಮ್ಮ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೀಲನಕ್ಷೆಯ ಬಗ್ಗೆ ನಮ್ಮ ಎನ್ ಬಿ ಪೂಜಾರಿ ಸರ್ ಅವರು ಸಂಪೂರ್ಣವಾಗಿ ಮಾಹಿತಿ ತಿಳಿಸಿಕೊಡ್ತಾರ. ಯಾವ ರೀತಿ ಐತಿ ಸರ್ ಅದು ಮಾಹಿತಿ ನೋಡೋದಾದ್ರೆ?
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈ ವರ್ಷದ ವಿದ್ಯಾರ್ಥಿಗಳಿಗೆ ಹಾಗೂ ನನ್ನ ಎಲ್ಲ ರಾಜ್ಯಶಾಸ್ತ್ರ ಉಪನ್ಯಾಸಕ ಬಳಗಕ್ಕೂ ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಈ ಒಂದು ಈ ವರ್ಷದ ನೀಲನಕ್ಷೆಯನ್ನ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಹಾಗೂ ಈ ಪಠ್ಯಪುಸ್ತಕ ನಿರ್ದೇಶನಾಲಯ ಎರಡು ಸೇರಿ ಒಂದು ಪರಿಷ್ಕೃತವಾಗಿರ್ತಕ್ಕಂಥ ವಿಶೇಷ ನೀಲನಕ್ಷೆಯನ್ನ ಬಿಡುಗಡೆ ಮಾಡಿದೆ ಸರ್. ಆ ಒಂದು ನೀಲನಕ್ಷೆಯ ಪ್ರಕಾರ ನಮ್ಮ ವಿದ್ಯಾರ್ಥಿಗಳು ಯಾವುದೇ ಭಯ ಇಲ್ಲದೆ ಅತಿ ಹೆಚ್ಚು ಅಂಕಗಳನ್ನ ಪಡೀಲಿಕ್ಕೆ ಈ ಒಂದು ನೀಲನಕ್ಷೆಯನ್ನ ಚೆನ್ನಾಗಿ ಅರಿತುಕೊಂಡು ಅದರ ಪ್ರಕಾರ ಸ್ಮಾರ್ಟ್ ವರ್ಕ್ ಅನ್ನ ಮಾಡಿದೆ ಅದರ ಅತಿ ಹೆಚ್ಚು ಅಂಕಗಳನ್ನ ಪಡೀಲಿಕ್ಕೆ ಸಾಧ್ಯ ಇದೆ ಸರ್. ಅದರಂತೆ ಈ ವರ್ಷದ ಈ ಒಂದು ನೀಲನಕ್ಷೆಯ ಪ್ರಕಾರ ಒಂದನೇ ಅಧ್ಯಾಯದಲ್ಲಿ ಒಟ್ಟು ಹನ್ನೆರಡು ಅಂಕಗಳ ಒಂದು ಪ್ರಶ್ನೆಗಳನ್ನ ಕೇಳಲಾಗುವುದು ಅನ್ನುವಂಥದ್ದನ್ನ ಈಗಾಗಲೇ ಇಲಾಖೆ ಬಿಡುಗಡೆ ಮಾಡಿತ್ತು.
ಅದರಲ್ಲಿ ಐದು ಅಂಕದ ಎರಡು ಪ್ರಶ್ನೆಗಳು, ಒಂದು ಅಂಕದ ಎರಡು ಪ್ರಶ್ನೆಗಳನ್ನ ಇಲ್ಲಿ ವಿದ್ಯಾರ್ಥಿಗಳು ಅಧ್ಯಯನ ಮಾಡಬೇಕು. ಜೊತೆಗೆ ಎರಡು ಅಂಕದ ಪ್ರಶ್ನೆಗಳು ಕೇಳುವುದಿಲ್ಲ ಅಂತ ತಿಳ್ಕೊಂಡು ಅದನ್ನ ಸ್ಟಡಿ ಮಾಡುವುದು ಬಿಡಬಾರದು. ಯಾಕಂತಂದ್ರೆ ಎರಡು ಅಂಕದ ಪ್ರಶ್ನೆಗಳಲ್ಲಿ ಒಂದು ಅಂಕದ ಪ್ರಶ್ನೆಗಳನ್ನು ಕೇಳುವ ಸಾಧ್ಯತೆಗಳಿವೆ. ಹೀಗಾಗಿ ಎಲ್ಲ ವಿದ್ಯಾರ್ಥಿಗಳು ಈ ಐದು ಮತ್ತು ಹತ್ತು ಎರಡು ಅಂಕದ ಒಂದು ಒಂದು ಅಂಕದ ಮತ್ತು ಎರಡು ಅಂಕದ ಐದು ಅಂಕದ ಪ್ರಶ್ನೆಗಳನ್ನ ಇಲ್ಲಿ ಅಭ್ಯಾಸ ಮಾಡುವ ಮೂಲಕ ನಿರ್ದಿಷ್ಟವಾಗಿ ಈ ಸಲ ಈ ಒಂದು ನೀಲನಕ್ಷೆಯ ಉದ್ದೇಶ ಏನು ಅಂತಂದ್ರೆ ಎಲ್ಲ ವಿದ್ಯಾರ್ಥಿಗಳು ಆ ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗಬೇಕು, ಜೊತೆಗೆ ನೂರಕ್ಕೆ ನೂರು ಫಲಿತಾಂಶವನ್ನ ಪಡಿಬೇಕು ಅನ್ನುವಂತ ಒಂದು ಮಹದಾಶಯದೊಂದಿಗೆ ಈ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಿಂದ ನೀಲನಕ್ಷೆಯನ್ನ ಬಿಡುಗಡೆ ಮಾಡಿದ್ದು. ಒಂದನೇ ಅಧ್ಯಾಯದಲ್ಲಿ ಹನ್ನೆರಡು ಅಂಕಗಳು, ಎರಡನೇ ಅಧ್ಯಾಯದಲ್ಲಿ ಹದಿನಾಲ್ಕು ಅಂಕಗಳ ಒಂದು ಪ್ರಶ್ನೆಗಳನ್ನ ಕೇಳಲಾಗುವುದು. ಎರಡನೇ ಅಂಕದಲ್ಲಿ ಹತ್ತು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಎರಡು ಪ್ರಶ್ನೆಗಳನ್ನ ಕೇಳುವ ಮೂಲಕ ವಿದ್ಯಾರ್ಥಿಗಳಿಗೆ ಇದೊಂದು ಮಾರ್ಗಸೂಚಿಯಾಗಿ ಈ ವರ್ಷ ಅಧ್ಯಯನ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮಾರ್ಗಸೂಚಿಯಾಗಿದ್ದು, ಮತ್ತು ಮೂರನೇ ಪಾಠದಲ್ಲಿ ಆ ಹತ್ತು ಅಂಕದ ಪ್ರಶ್ನೆಗಳನ್ನು ಕೇಳಲಾಗುವುದು. ಮೂರನೇ ಅಂಕದಲ್ಲಿ ಹತ್ತು ಅಂಕದ ಪ್ರಶ್ನೆಗಳಲ್ಲಿ ಒಂದು ಒಂದು ಅಂಕದ ಪ್ರಶ್ನೆಗಳನ್ನ ಆ ಒಂದು ಕೇಳಿ, ನಂತರ ಎರಡು ಅಂಕದ ಎರಡು ಪ್ರಶ್ನೆಗಳು, ಐದು ಅಂಕದ ಒಂದು ಪ್ರಶ್ನೆಯನ್ನ ಈ ಮೂರನೇ ಅಧ್ಯಾಯದಲ್ಲಿ ಕೇಳಲಾಗುವುದು. ನಂತರ ನಾಲ್ಕನೇ ಅಧ್ಯಾಯದಲ್ಲಿ ಐದು ಅಂಕದ ಒಂದು ಅಂಕದ ಐದು ಪ್ರಶ್ನೆಗಳು, ಎರಡು ಅಂಕದ ಒಂದು ಪ್ರಶ್ನೆ ಜೊತೆಗೆ ಐದು ಅಂಕದ ಒಂದು ಪ್ರಶ್ನೆಯನ್ನ ನಾಲ್ಕನೇ ಅಧ್ಯಾಯದಲ್ಲಿ ಕೇಳಲಾಗುವುದು. ನಂತರ ಇಂಪಾರ್ಟೆಂಟ್ ಇನ್ನೊಂದು ಚಾಪ್ಟರ್ ಯಾವುದು ಅಂತಂದ್ರೆ ವಿದ್ಯಾರ್ಥಿಗಳಿಗೆ ಹದಿನೆಂಟು ಅಂಕಗಳು ಇರ್ತಕ್ಕಂಥ ಐದನೇ ಅಧ್ಯಾಯವನ್ನ, ಅಂದ್ರೆ ಐದನೇ ಅಧ್ಯಾಯ ರಾಷ್ಟ್ರ ನಿರ್ಮಾಣ ಮತ್ತು ಅದರ ಸವಾಲುಗಳನ್ನ ನಾವು ನೋಡಿದಾಗ ಇಲ್ಲಿ ಹದಿನೆಂಟು ಅಂಕಗಳ ಒಂದು ಪ್ರಶ್ನೆಗಳನ್ನ ಐದನೇ ಅಂಕ ಐದನೇ ಪಾಠದಲ್ಲಿ ಕೇಳುವುದರಿಂದ ವಿದ್ಯಾರ್ಥಿಗಳು ಇಲ್ಲಿ ಐದನೇ ಪಾಠದಲ್ಲಿ ಒಂದು ಹತ್ತು ಅಂಕದ ಪ್ರಶ್ನೆ, ಆಮೇಲೆ ಐದು ಅಂಕದ ಒಂದು ಪ್ರಶ್ನೆ, ಆಮೇಲೆ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಈ ರೀತಿಯಾಗಿ ಒಂದು ಅಂಕ, ಎರಡು ಅಂಕ, ಐದು ಅಂಕ ಮತ್ತು ಹತ್ತು ಅಂಕದ ನಾಲ್ಕು ಪ್ರಶ್ನೆಗಳು ಈ ಪಾಠದಲ್ಲಿ ಕೇಳುವುದರಿಂದ ವಿದ್ಯಾರ್ಥಿಗಳು ಈ ಪಾಠವನ್ನು ಚೆನ್ನಾಗಿ ಅಭ್ಯಾಸ ಮಾಡಿದೆ ಅಂದ್ರೆ ಹದಿನೆಂಟು ಅಂಕದ ಮಾರ್ಕ್ಸ್ಗಳನ್ನ ಇಲ್ಲಿ ಹದಿನೆಂಟು ಅಂಕಗಳನ್ನ ಪಡೀಲಿಕ್ಕೆ ಸಾಧ್ಯ ಸರ್. ಆಮೇಲೆ ಆರನೇ ಅಧ್ಯಾಯಕ್ಕೆ ಬಂದಾಗ ಹನ್ನೊಂದು ಅಂಕದ ಪ್ರಶ್ನೆಗಳನ್ನು ಇಲ್ಲಿ ಕೇಳಲಾಗುವುದು. ಆರನೇ ಅಧ್ಯಾಯದಲ್ಲಿ ಒಟ್ಟು ಒಂದು ಅಂಕದ ಒಂದು ಪ್ರಶ್ನೆ, ಆಮೇಲೆ ಐದು ಅಂಕದ ಎರಡು ಪ್ರಶ್ನೆಗಳು. ಹೀಗಾಗಿ ಇಲ್ಲಿ ಐದು ಆರನೇ ಪಾಠದ ಮೇಲೆ ಐದು ಅಂಕದ ಎರಡು ಪ್ರಶ್ನೆಗಳು ಇರುವುದರಿಂದ ಇದನ್ನ ಹತ್ತು ಅಂಕ ಮತ್ತು ಒಂದು ಅಂಕದ ಪ್ರಶ್ನೆಗಳನ್ನ ಚೆನ್ನಾಗಿ ಅಧ್ಯಯನ ಮಾಡಬೇಕು. ಆಮೇಲೆ ಏಳನೇ ಅಂಕದಲ್ಲಿ ಏಳನೇ ಪಾಠವನ್ನು ತೆಗೆದುಕೊಂಡಾಗ ಅಲ್ಲಿ ಹದಿಮೂರು ಅಂಕದ ಪ್ರಶ್ನೆಗಳು ಕೇಳಲಾಗುವುದು. ಆ ಒಂದು ಹತ್ತು ಅಂಕದ ಪ್ರಶ್ನೆ, ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಎರಡು ಪ್ರಶ್ನೆ, ಒಂದು ಪ್ರಶ್ನೆಗಳನ್ನ ಕೇಳಲಾಗುವುದು. ಆಮೇಲೆ ಎಂಟನೇ ಅಧ್ಯಾಯವನ್ನು ತೆಗೆದುಕೊಂಡಾಗ ಎಂಟನೇ ಅಧ್ಯಾಯದಲ್ಲಿ ಒಟ್ಟು ಹದಿನೈದು ಅಂಕಗಳ ಪ್ರಶ್ನೆಗಳನ್ನು ಕೇಳಲಾಗುವುದು ಸರ್. ಇಲ್ಲಿ ಎಂಟನೇ ಅಧ್ಯಾಯದಲ್ಲಿ ಒಂದು ಅಂಕದ ಮೂರು ಪ್ರಶ್ನೆಗಳು, ಎರಡು ಅಂಕದ ಒಂದು ಪ್ರಶ್ನೆ, ಜೊತೆಗೆ ಇಲ್ಲಿ ಐದು ಅಂಕದ ಎರಡು ಪ್ರಶ್ನೆಗಳನ್ನ ಕೇಳಲಾಗುವುದು. ಆಮೇಲೆ ಒಂಬತ್ತನೇ ಅಧ್ಯಾಯವನ್ನು ತೆಗೆದುಕೊಂಡಾಗ ಅಲ್ಲಿ ಹದಿನಾರು ಅಂಕದ ಪ್ರಶ್ನೆಗಳನ್ನ ಕೇಳಲಾಗುವುದು. ಹೀಗಾಗಿ ಇಲ್ಲಿ ಒಂಬತ್ತು ಪಾಠದಲ್ಲಿ ಒಂದು ಅಂಕದ ನಾಲ್ಕು ಪ್ರಶ್ನೆಗಳು, ಆಮೇಲೆ ಎರಡು ಅಂಕದ ಒಂದು ಪ್ರಶ್ನೆ, ಒಂದು ಹತ್ತು ಅಂಕದ ಒಂದು ಪ್ರಶ್ನೆ. ಈ ಒಂದು ನೀರು ನಕಾಶೆಯಲ್ಲಿ ಯಾವ ಯಾವ ಪಾಠಗಳಿಗೆ ಎಷ್ಟು ಅಂಕಗಳನ್ನ ಬರೀಬೇಕು ಅಂತಕ್ಕಂಥದ್ದು ಈಗಾಗಲೇ ಇಲಾಖೆ ನಿಗದಿಪಡಿಸಿದ ಒಂದು ಬ್ಲೂ ಪ್ರಿಂಟ್ ಅನ್ನ ನಾವು ಸ್ಟಡಿ ಮಾಡಿದಾಗ ಸರ್, ಇಲ್ಲಿ ಹತ್ತು ಅಂಕದ ನಾಲ್ಕು ಪಾಠಗಳನ್ನ ನಾಲ್ಕು ಪ್ರಶ್ನೆಗಳು ಫಿಕ್ಸ್ ಅದಾವೆ. ಆ ನಾಲ್ಕು ಪ್ರಶ್ನೆಗಳನ್ನ ನಾಲ್ಕು ಪ್ರಶ್ನೆಗಳನ್ನ ನಾಲ್ಕು ಪಾಠಗಳಲ್ಲಿ ಕೇಳಲಾಗುವುದು. ಉದಾಹರಣೆಗೆ ಎರಡನೇ ಅಧ್ಯಾಯದಲ್ಲಿ ಒಂದು, ಐದನೇ ಅಧ್ಯಾಯದಲ್ಲಿ ಒಂದ್ ಸರ, ಆಮೇಲೆ ಏಳನೇ ಅಧ್ಯಾಯದಲ್ಲಿ ಒಂದು, ಒಂಬತ್ತನೇ ಅಧ್ಯಾಯದಲ್ಲಿ.
ಫಿಕ್ಸ್ ಒಂಬತ್ತನೇ
ಹೀಗಾಗಿ ವಿದ್ಯಾರ್ಥಿಗಳು ಹತ್ತು ಅಂಕದ ಪ್ರಶ್ನೆಗಳು ನಾಲ್ಕು ಸ್ಟಡಿ ಮಾಡೋದ್ರಲ್ಲಿ ಎರಡನ್ನ ಅಭ್ಯಾಸ ಮಾಡಿದ್ವಿ ಆದ್ರ ಮತ್ತಿಷ್ಟು. ಈಗ ಉದಾಹರಣೆಯಾಗಿ ಎರಡನೇ ಅಧ್ಯಾಯದಲ್ಲಿ ಮೂರು ಪ್ರಶ್ನೆಗಳಲ್ಲಿ ಒಂದು ಅಂಕ ಒಂದು ಪ್ರಶ್ನೆಯನ್ನ ಫಿಕ್ಸ್ ಬರ್ತದ ಅನ್ನುವಂಥದ್ದು.
ಒಂದು ಫಿಕ್ಸ್. ಹಾ ರೀ.
ಈಗ ಉದಾಹರಣೆಯಾಗಿ ಆ ರಾಜಕೀಯ ಪಕ್ಷಗಳ ಸ್ವರೂಪ, ರಾಜಕೀಯ ಪಕ್ಷಗಳ ಕಾರ್ಯಗಳು, ಚುನಾವಣಾ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳು, ಇವು ಮೂರು ಪ್ರಶ್ನೆಗಳ ಇವು ಮೂರು ಒಂದು ಅಧ್ಯಯನ ಮಾಡಿದ್ವಿ ಆದ್ರ ಇದರಲ್ಲಿ ಒಂದನ್ನ ಅಂತಂದ್ರ ಫಿಕ್ಸ್ ಪ್ರಶ್ನೆ ಬರ್ಬೋದು.
ಈಗ ಈಗಾಗಲೇ ನಾವ್ರಿ ಮಾದರಿ ಪ್ರಶ್ನೆ ಪತ್ರಿಕೆ ನೋಡಿದ್ರ ಮೂರ್ ಕ್ವಶನ್ ಅಂತ ಫಿಕ್ಸ್.
ಆಮೇಲೆ ಹಾ ಸರ್, ಹಾ
ಭಾರತ ಚುನಾವಣಾ ಆಯೋಗ ರಚನೆ, ಅಧಿಕಾರ ಮತ್ತು ಕಾರ್ಯಗಳು, ನೆಕ್ಸ್ಟ್ ರಾಜಕೀಯ ಪಕ್ಷಗಳ ಕಾರ್ಯಗಳು ಮತ್ತು ಭಾರತ ಪಕ್ಷ ಪದ್ಧತಿ ಸ್ವರೂಪ.
ಹೌದು ಸರ್, ಹೌದು, ಹಾ ಕಾರ್ಯಗಳು ಸರ್, ಹಾ ಸರ್, ಹಾ ಸರ್, ಸ್ವರೂಪ.
ಇವು ಮೂರು ಪ್ರಶ್ನೆ ಫಿಕ್ಸ್ ಇವು.
ಯಾ ಇವುಗಳನ್ನ ಅಧ್ಯಯನ ಮಾಡಿದ್ದೆ ಆದ್ರ ಅತಿ ಹೆಚ್ಚು ಸ್ಕೋರ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಸರ್. ಆಮೇಲೆ ಆ ಏಳನೇ ಅಧ್ಯಾಯವನ್ನು ತೆಗೆದುಕೊಂಡಿದ್ದೆ ಆದ್ರೆ ಅಲ್ಲಿ ಉದಾರೀಕರಣ, ಖಾಸೀಕರಣ, ಜಾಗತೀಕರಣ.
ಏಳನೇ ಅಧ್ಯಾಯ. ಹಾ, ಜಾಗತೀಕರಣ.
ಉದಾರೀಕರಣದ ಅರ್ಥ, ಅದರ ಮಹತ್ವ, ಅದರ ರಾಜಕೀಯ ಪರಿಣಾಮಗಳು, ಖಾಸೀಕರಣದ ಅರ್ಥ, ಮಹತ್ವ, ರಾಜಕೀಯ ಪರಿಣಾಮಗಳು, ಅಲ್ಲಿಂದ ಖಾಸೀಕರಣ ಜಾಗತೀಕರಣದ ಅರ್ಥ, ಅದರ ಮಹತ್ವ ಮತ್ತು ರಾಜಕೀಯ ಪರಿಣಾಮಗಳನ್ನ ಅಧ್ಯಯನ ಮಾಡಿದ್ದೆ ಆದ್ರ ಎರಡು ಪ್ರಶ್ನೆಗಳನ್ನ ಈಸಿಯಾಗಿ ಬರ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು.
ಓಕೆ ಓಕೆ ಹಾ ರೀ, ಸಾಧ್ಯ
ಹೀಗಾಗಿ ಈ ವರ್ಷ ಬ್ಲೂ ಪ್ರಿಂಟ್ ಅನ್ನ ಎಲ್ಲ ವಿದ್ಯಾರ್ಥಿಗಳು ನೀರು ನಕ್ಷೆಯ ಆಧಾರದ ಮೇಲೆ ಅಭ್ಯಾಸವನ್ನ ಮಾಡಿದ್ದೆ ಆದ್ರ ಮತ್ತಿಷ್ಟು ಇಲಾಖೆ ಈಗಾಗಲೇ ನಿಗದಿಪಡಿಸಿರ್ತಕ್ಕಂತ ಪ್ರಶ್ನೆ ಕೋಶಗಳನ್ನ ಮತ್ತು ಮೂರು ಮಾದರಿ ಪ್ರಶ್ನೆಗಳನ್ನ ಜೊತೆಗೆ ಮೊನ್ನೆ ನಡೆದಿರ್ತಕ್ಕಂತ ಪೂರ್ವಸಿದ್ಧತಾ ಪರೀಕ್ಷೆಯ ಎರಡು ಪ್ರಶ್ನೆ ಪತ್ರಿಕೆಗಳನ್ನ ಚೆನ್ನಾಗಿ ಅಧ್ಯಯನ ಮಾಡಿ ಅವುಗಳನ್ನ ಅರಿತುಕೊಂಡಿದ್ದೆ ಆದ್ರೆ ಮತ್ತಿಷ್ಟು ಅಂಕಗಳನ್ನ ಪಡಲಿಕ್ಕೆ ಸಾಧ್ಯ ಆಗ್ತದೆ. ಇದು ಈ ಒಂದು ಬ್ಲೂ ಪ್ರಿಂಟ್ ಕುರಿತು ಸಂಕ್ಷಿಪ್ತ ಮಾಹಿತಿ ಸರ್.
ಓಕೆ ಓಕೆ ಸರ್. ಹಾ, ಈ ನಾವು ಹಳೆಯ ಬ್ಲೂ ಪ್ರಿಂಟ್ ನೋಡಿದ್ದೆ ಆದ್ರೆ ಸರ, ಈ ವರ್ಷದ ಬ್ಲೂ ಪ್ರಿಂಟ್ ಸ್ವಲ್ಪ ಬದಲಾವಣೆ ಐತಿ.
ಹಾ, ಬದಲಾವಣೆ ಸರ್, ಬದಲಾವಣೆ.
ಯಾಕಂದ್ರ ಹೋದ ವರ್ಷ ಬ್ಲೂ ಪ್ರಿಂಟ್ ಆ ರೀತಿ ಯಾವ ಅಧ್ಯಾಯ ಓದ್ಬೇಕು ಏನು ಸ್ವಲ್ಪ ಗೊಂದಲ ಇರ್ತಿತ್ತು ಅಲ್ಲಿ.
ಹೌದು ಸರ್, ಹೌದು,
ಆದ್ರೆ ಈ ವರ್ಷ ನಿಖರವಾಗಿ ಹೇಳ್ಬಿಟ್ಟಾನ. ಒಂದ್ ಅಂಕದ ಇಲ್ಲೇ ಕೇಳ್ತೀನಿ, ಎರಡ್ ಅಂಕದ ಇಲ್ಲೇ ಕೇಳ್ತೀನಿ, ಐದ್ ಅಂಕದ ಇಲ್ಲೇ ಕೇಳ್ತೀನಿ, ಹತ್ತು ಅಂಕದ ಇಲ್ಲೇ ಕೇಳ್ತೀನಿ.
ಕರೆಕ್ಟ್, ಹೌದು ಹೌದು ಸರ್, ಹೌದು ಸರ್,
ಈ ರೀತಿ ಹೇಳಿದ್ರಿಂದ ನಮ್ಮ ಎಲ್ಲಾ ವಿದ್ಯಾರ್ಥಿ ಬಳಗ ಎಂಬತ್ತಕ್ಕೆ ಎಂಬತ್ತು ಮಾಡ್ಬೋದು ನಮ್ಮ ಪ್ರಕಾರ.
ಹೌದು ಸರ್. ಈಸಿಯಾಗಿ ಈಸಿಯಾಗಿ ಸ್ಕೋರ್ ಮಾಡ್ಬೋದು.
ಇನ್ನ ಎರಡನೇ ಪ್ರಶ್ನೆಗೆ ಹೋಗೋಣ ಸರ್. ಈಗ ನಾವು ಈ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳ ಕುರಿತು ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ?
ಎಸ್ ಸರ್. ಹಾ, ಈಗಾಗಲೇ ಸರ ಇಲಾಖೆ ನಿಗದಿಪಡಿಸಿರ್ತಕ್ಕಂಥ ಮೂರು ಪ್ರಶ್ನೆ ಪತ್ರಿಕೆಗಳನ್ನ ನಾವು ನೋಡಿದಾಗ ಅದು ನಿರ್ದಿಷ್ಟವಾಗಿ ಈ ಬ್ಲೂ ಪ್ರಿಂಟ್ ಮಾದರಿಯಲ್ಲೇ ಮೂರು ಪ್ರಶ್ನೆ ಪತ್ರಿಕೆಗಳನ್ನ ನಿಗದಿಪಡಿಸಲಾಗಿದೆ.
ಹಾ
ಹೀಗಾಗಿ ವಿದ್ಯಾರ್ಥಿಗಳು ಮೂರು ಅಥವಾ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಅಭ್ಯಾಸ ಮಾಡಿದ್ದೆ ಆದ್ರೆ, ಮತ್ತು ಆ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಅವೇ ಬರ್ತಾವಂತಲ್ಲ ಸರ್, ಆದ್ರೆ ಅದರಲ್ಲಿ ಹೆಚ್ಚಿನ ಅಂಶಗಳು ಜೊತೆಗೆ ಈ ಮಾದರಿ ಈ ಪೂರ್ವಸಿದ್ಧತಾ ಪ್ರಶ್ನೆ ಪತ್ರಿಕೆ ಎರಡು ಪ್ರಶ್ನೆ ಪತ್ರಿಕೆಗಳನ್ನ ಆ ಮೂರು ನೀಲಿ ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲೇ ಈ ಪ್ರಶ್ನೆ ಪತ್ರಿಕೆಗಳನ್ನ ಕೇಳಿರ್ತಕ್ಕ ಪ್ರಶ್ನೆಗಳನ್ನ ಬಂದಿರತಕ್ಕಂಥದ್ದನ್ನ ನಾವು ಈಗಾಗಲೇ ನೋಡಿರ್ತಕ್ಕಂಥದ್ದು ಸರ್.
ಕೇಳಿರ್ತಕ್ಕ
ಹೀಗಾಗಿ ವಿದ್ಯಾರ್ಥಿಗಳು ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಚೆನ್ನಾಗಿ ಅರಿತುಕೊಂಡಿದ್ದೆ ಆದ್ರ, ಅಭ್ಯಾಸ ಮಾಡಿದ್ದೆ ಆದ್ರ ಅವುಗಳಲ್ಲಿನ ಪ್ರಶ್ನೆಗಳು ಅತಿ ಹೆಚ್ಚು ಪ್ರಶ್ನೆಗಳು ಬರ್ಲಿಕ್ಕೆ ಸಾಧ್ಯತೆಗಳು ಉಂಟು ಅನ್ನುವಂಥದ್ದನ್ನ ನಾವು ಹೇಳ್ತೀವಿ.
ಸುಮಾರು ಈ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ವಿದ್ಯಾರ್ಥಿಗಳು ಎಷ್ಟು ಅಂಕಗಳನ್ನು ಪಡೆಯಬಹುದು ನಿಮ್ ಪ್ರಕಾರ?
ಈ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಅವ್ರು ಚೆನ್ನಾಗಿ ಅಭ್ಯಾಸ ಮಾಡಿದ್ದೆ ಆದ್ರೆ ಸರ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ತಗೊಳ್ಳೋದಕ್ಕೆ ಸಾಧ್ಯತೆ ಇದೆ.
ಎಂಬತ್ತೆಂಬತ್ತು ಅಂಕಗಳು.
ತಗೋಬಹುದು. ಯಾಕಂತಂದ್ರೆ ಅದೇ ರೀತಿಯಲ್ಲಿ ಮಾದರಿಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಮತ್ತು ಇನ್ನೊಂದ್ಸರ ಪ್ರಶ್ನೆಗಳು ಹೋದ ವರ್ಷ ಈ ಪ್ರಶ್ನೆ ಕೇಳಪ್ಪ ಅನ್ನುವಂಥದ್ದು ಈ ವರ್ಷ ಕೇಳಕ್ಕಿಲ್ಲ ಇಲ್ಲ ಅನ್ನುವಂಥದ್ದಿಲ್ಲ ಸರ್. ಯಾಕೆ ಕೇಳಿತ ಆ ಪ್ರಶ್ನೆ ಅಂತಂದ್ರೆ ಅದು ವೇಟೇಜ್, ಆ ಪ್ರಶ್ನೆಯ ಒಂದು ವೇಟೇಜ್ ಇರುವುದರಿಂದ ಅದೇ ಪ್ರಶ್ನೆ ಮತ್ತೊಮ್ಮೆ ರಿಪೀಟ್ ಆಗೋ ಚಾನ್ಸ್ ಇದೆ ಸರ್.
ಹ್ಮ್ ಆಗ್ಬೋದು ಆಗ್ಬೋದ್ರಿ.
ಹೀಗಾಗಿ ಈಗ ಹತ್ತು ಅಂಕಗಳ ಪ್ರಶ್ನೆ ಭಾರತ ರಾಜಕೀಯ ಪಕ್ಷಗಳ ಸ್ವರೂಪ ಅಥವಾ ಭಾರತ ರಾಜಕೀಯ ಪಕ್ಷಗಳ ಕಾರ್ಯಗಳನ್ನ ನೋಡಿದಾಗ ಹೋದ ವರ್ಷ ಈ ಪ್ರಶ್ನೆ ಕೇಳೋಣ ಈ ಸಲ ಕೇಳಕ್ಕಿಲ್ಲ ಅಂತಕ್ಕಂಥದ್ದಿಲ್ಲ ಸರ್. ಯಾಕಂದ್ರೆ ಆ ಪ್ರಶ್ನೆಗೆ ತನ್ನದೇ ಆಗಿರ್ತಕ್ಕಂಥ ವೇಟೇಜ್ ಇರುವುದರಿಂದ ಅದನ್ನ ವಿದ್ಯಾರ್ಥಿಗಳು ಆ ಪ್ರಶ್ನೆ ಮತ್ತೆ ಮರು ಓದ್ತಕ್ಕಂಥ ಚಾನ್ಸಸ್ ಇರುವುದರಿಂದ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಅಧ್ಯಯನ ಮಾಡಿ ಅತಿ ಹೆಚ್ಚು ಅಂಕಗಳನ್ನ ಪಡಲಿಕ್ಕೆ ಸಾಧ್ಯತೆ ಇದೆ ಸರ್.
ಲಿಖೇಜ್ ಐತಿ. ಓಕೆ ಓಕೆ ಯಾಕಂದ್ರ ನಾ ಈ ಎರಡೂ ಪೂರ್ವಸಿದ್ಧತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ನೋಡಿದ್ರಿ, ಆ ಎರಡೂ ಪೂರ್ವಸಿದ್ಧತಾ ಪರೀಕ್ಷೆ ಹೆಂಗಿತ್ತಪ್ಪ ಅಂದ್ರ ಆ ಮೂರೂ ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರ್ತಕ್ಕಂತ ಪ್ರಶ್ನೆಗಳನ್ನೇ ಇಲ್ಲಿ ಕೇಳಿದ್ರು.
ಹಾ ಸರ್. ಹಾ ಸರ್. ಸರಿ ಸರ್, ಸರಿ. ಇದು ಹೀಗಾಗಿ ಹಾ ಹಾ
ಇವತ್ತ ಬಹು ಆಯ್ಕೆ ಪ್ರಶ್ನೆ ತೆಗೆದುಕೊಂಡು ನೋಡ್ರಿ, ಬಿಟ್ಟ ಸ್ಥಳ ಆಗಿರ್ಬೋದು, ಬಂದೀಶ್ವರಿಯರಾಗಿರ್ಬೋದು, ಒಂದ್ ಅಂಕ ಆಗಿರ್ಬೋದು, ಎರಡ್ ಅಂಕ ಆಗಿರ್ಬೋದು, ಐದ್ ಅಂಕ ಆಗಿರ್ಬೋದು, ಹತ್ತು ಅಂಕ, ಹೆಂಗಪ್ಪ ಕಟ್ ಅಂಡ್ ಪೇಸ್ಟ್, ಏನೂ ಬದಲಾವಣೆ ಇಲ್ಲ.
ಹೌದು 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 ಹಾ ಹಾ ಸರ್. ಹಾ ಕರೆಕ್ಟ್ ಸರ್.
ಅದೇ ರೀತಿ ಎಲ್ ಒನ್ ಅಲ್ಲಿ ಇದೇ ರೀತಿ ಬಂತಪ್ಪ ಅಂದ್ರ ನಮ್ ಪೊಲಿಟಿಕಲ್ ಸೈನ್ಸ್ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ಫಲಿತಾಂಶ ಮಾಡಕ, ಒಂದು ಒಳ್ಳೆ ರಿಸಲ್ಟ್ ಪಟ್ಟ ಪಡೆಯೋದಕ್ಕೆ ಅವಕಾಶ ಆದಂಗ ಆಗ್ತೈತಿ.
ಅಂಕ ತೆಗಿಲಿಕ್ಕೆ ಇದೆ ಸರ್, ಚಾನ್ಸ್ ಇದೆ ಸರ್.
ಇನ್ನ ಮೂರನೇ ಪ್ರಶ್ನೆ ನೋಡೋಣ ಸರ್.
ಹಾ ಸರ್.
ನಮ್ಮ ವಿದ್ಯಾರ್ಥಿಗಳಿಗೆ ಏನೈತಪ್ಪ ಅಂದ್ರ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಚಿತ್ರಗಳು ಬಹಳ ಗೊಂದಲ ಐತಿ ಅವ್ರಿಗೆ.
ಹಾ
ಚಿತ್ರ ಯಾಕಂದ್ರ ನಾವು ಮೊನ್ನೆ ಒಂದು ಮೊದಲೇ ಪೂರ್ವಸಿದ್ಧತಾ ಪರೀಕ್ಷೆ ನೋಡಿದ್ದೆ ನಾವು.
ಹಾ ಸರ್. ಹಾ ಸರ್.
ಮೊದಲೇ ಪೂರ್ವಸಿದ್ಧತಾ ಪರೀಕ್ಷೆಯಲ್ಲಿ ಬುಕ್ ಒಳಗ ಆ ಚಿತ್ರನೇ ಇಲ್ಲ, ಬುಕ್ ಒಳಗೆ ಚಿತ್ರನೇ ಇಲ್ಲ.
ಹೌದು ಸರ್. ಹೌದು
ಅಂತಹ ಚಿತ್ರಗಳನ್ನು ಬಂದಂತ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿಗಳು ಆ ಚಿತ್ರ ಆ ಚಿತ್ರವನ್ನು ಯಾವ ರೀತಿ ಗುರುತಿಸಬಹುದು?
ಹಾ ಸರ್. ಸರಿ ಸರ್, ಸರಿ. ಇಲ್ಲಿ ಇಲಾಖೆ ಒಂದು ಪ್ರಶ್ನೆ ಕೋಶ ಅಂತಕೊಂಡು ಈಗಾಗಲೇ ನಿಗದಿಪಡಿಸಿದೆ ಸರ್.
ಹಾ ಸರ್.
ಆ ನಿಗದಿಪಡಿಸಿದ ಪ್ರಶ್ನೆ ಕೋಶದಲ್ಲಿ ಆ ಕ್ವಶನ್ ಬ್ಯಾಂಕ್ ನಲ್ಲಿ ಇಲಾಖೆ ಕೆಲವು ಚಿತ್ರಗಳನ್ನ ಅಲ್ಲಿ ಕೋಟೇಟ್ ಮಾಡ್ಯಾರ ಸರ್ ಈಗಾಗಲೇ.
ಹಾ ಸರ್.
ಹಾ
ಆ ನಿಗದಿಪಡಿಸಿರ್ತಕ್ಕಂಥ ಪ್ರಶ್ನೆ ಕೋಶದಲ್ಲಿನ ಚಿತ್ರಗಳನ್ನ ನಮ್ಮ ಮಕ್ಕಳು ಅಧ್ಯಯನ ಮಾಡ್ತಾರೆ.
ಅಧ್ಯಯನ.
ಇದು ಒಂದು. ಆ ಪ್ರಶ್ನೆ ಕೋಶದಲ್ಲಿರ್ತಕ್ಕಂಥ ಪ್ರಶ್ನೆ ಆ ಚಿತ್ರಗಳನ್ನೇ ಹಾಕೊಳ್ತಕ್ಕಂಥದ್ದು ಒಂದು.
ಒಂದು. ಹಾ
ಇನ್ನೊಂದು ಸರ, ಆ ವಿದ್ಯಾರ್ಥಿಗಳು ಆ ಚಿತ್ರದ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತಕ್ಕಂಥ ಚಿತ್ರವನ್ನು ನೋಡಿದಾಗ ಅವರಿಗೆ ಕ್ಲಾರಿಫಿಕೇಶನ್ ಬೇಕಾಗಿತ್ತು ಅಂತಂದ್ರ ಅದೇ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಭಾಗದಲ್ಲಿ, ಕೊನೆಯ ಈ ಭಾಗದಲ್ಲಿ ಆ ವಿದ್ಯಾರ್ಥಿಗಳಿಗೆ ಆ ಪ್ರಶ್ನೆ ಏನಿದೆ ಅನ್ನುವಂಥದ್ದನ್ನ ಅದರ ಸ್ಪಷ್ಟವಾಗಿರ್ತಕ್ಕಂಥ ಒಂದು ಪ್ರಶ್ನೆ ಆ ಈ ಭಾಗದಲ್ಲಿ ಇರ್ತದೆ ಸರ್.
ಈ ಬಗ್ಗೆ ಹಾ ದೃಷ್ಟಿ ವಿಕಲಚೇತನ ಹಾ
ದೃಷ್ಟಿ ವಿಕಲರಿಗೆ ಆಗಿ ಇರ್ತಕ್ಕಂಥ ಪ್ರಶ್ನೆಯಲ್ಲಿ ಆ ವಿದ್ಯಾರ್ಥಿಗಳಿಗೆ ಸ್ಪಷ್ಟವಾಗಿರ್ತಕ್ಕಂಥ ಒಂದು ಆ ಚಿತ್ರ ಏನಿದೆ ಅನ್ನುವಂಥ ಪ್ರಶ್ನೆ ಸೇಮ್ ಕ್ವಶನ್ ನಂಬರೇ ಆ ಈ ಭಾಗದಲ್ಲಿ ಇರ್ತದೆ ಸರ್. ಹೀಗಾಗಿ ನಮ್ಮ ವಿದ್ಯಾರ್ಥಿಗಳು ಆ ಚಿತ್ರವನ್ನ ಯಾವುದೇ ರೀತಿಯ ಗೊಂದಲಕ್ಕೆ ಈಡಾಗದೆ ಆ ಕೊನೆಗೆ ಇರ್ತಕ್ಕಂಥ ಅಂಧ ಮಕ್ಕಳ ವಿದ್ಯಾರ್ಥಿಗಳ ಒಂದು ಪ್ರಶ್ನೆಯನ್ನು ನೋಡಿದಾಗ ಆ ಚಿತ್ರ ಏನು ಅಂತ ಅರ್ಥ ಆಗ್ತದ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಶ್ಲೇಷಣೆಯನ್ನ ಮಕ್ಕಳು ಬರೀಬೇಕು.
ಇದು ಇದು ಒಂದು ಒಳ್ಳೆಯ ವಿಚಾರ. ಇದು ನಮ್ಮ ನಮ್ಮ ಸರ್ ಹೇಳುವಂತ ಏನೈತೆ ಇದು ವಿಚಾರ ಒಳ್ಳೆಯ ವಿಚಾರ. ಯಾಕಪ್ಪ ಕೆಲವು ಜನ ಗೊತ್ತೇ ಇಲ್ಲ ಇದು ವಿಚಾರ. ಈಗ ಬಹು ಆಯ್ಕೆ ಒಳಗ ಒಂದ್ ಪ್ರಶ್ನೆ ಕೇಳ್ತಾರ, ಚಿತ್ರ ಇರ್ತಕ್ಕಂಥದ್ದು ಎರಡ್ ಅಂಕದೊಳಗ ಒಂದ್ ಕೇಳ್ತಾರ, ಐದು ಅಂಕದೊಳಗ ಒಂದ್ ಕೇಳ್ತಾರ. ಗೊತ್ತು. ಮತ್ ಸೇಮ್ ಹೆಂಗಿರ್ತ ಈ ಬಹು ಆಯ್ಕೆ ಒಳಗ ಎರಡನೇ ಪ್ರಶ್ನೆ ಇತ್ತಂತ ತಿಳ್ಕೊಳ್ರಿ, ಎರಡನೇ ಪ್ರಶ್ನೆ ಇತ್ತಂತ ತಿಳ್ಕೊಳ್ರಿ.
ಹಾ ಸರ್.
ದೃಷ್ಟಿ ವಿಕಲಚೇತನ ಮಕ್ಕಳು ಈ ಭಾಗ ಅಂತ ನಾವು ನೋಡ್ಕೊಳ್ತೇವಲ್ಲ, ಈ ಭಾಗದೊಳಗ ಆ ಪ್ರಶ್ನೆ ನಂಬರ್ ಎರಡು ಇತ್ತ ಅಂದ್ರೆ ಇಲ್ಲಿ ಭಾಗ ಎ ಒಳಗ ಪ್ರಶ್ನೆ ನಂಬರ್ ಎರಡ್ ಇತ್ತಂದ್ರ ಭಾಗ ಇ ಒಳಗು ಪ್ರಶ್ನೆ ನಂಬರ್ ಎಷ್ಟ್ ಇರ್ತೈತಿ?
ಹಾ ಸರ್. ಹಾ,
ಎರಡು ಇರ್ತೈತಿ.
ಎರಡೇ.
ಅದಕ್ಕಾಗಿ ಸ್ವಲ್ಪ ವಿದ್ಯಾರ್ಥಿಗಳು ಮೊದಲೇನು ಹದಿನೈದು ನಿಮಿಷ ಪ್ರಶ್ನೆ ಪತ್ರಿಕೆ ಓದಾಕ ಏನ್ ಕೊಟ್ಟಿರ್ತಾರಲ್ಲ, ಸ್ವಲ್ಪ ಸಮಾಧಾನದಿಂದ ಓದ್ರಿ. ಏನ್ ಕೊಟ್ಟಾರ ಏನಿಲ್ಲ, ಅದಕ್ಕೆ ಯಾವ ರೀತಿ ನಾವು ಉತ್ತರ ಬರೀಬಹುದು, ಸ್ವಲ್ಪ ನಿಮ್ಮಲ್ಲಿ ಅವಲೋಕನ ಮಾಡಿಕೊಳ್ಳಿ. ಆವಾಗ ನೀವೇನಪ್ಪಾ ಅಂದ್ರ ಪರೀಕ್ಷೆ ಸುಗಮವಾಗಿ ಬರಿಬಹುದು.
ಸರಿ,
ಇದು ನಮ್ಮ ಅನಿಸಿಕೆ. ನೆಕ್ಸ್ಟ್ ನೋಡೋದಾದ್ರೆ ಸರ, ಚಿತ್ರದ ನಂತರ ಕ್ಲಿಯರ್ ಆಯ್ತಾರೆ ಇದು ನೋಡೋದಾದ್ರೆ.
ಕರೆಕ್ಟ್ ಸರ್. ಹಾ ಸರ್. ಹಾ ಸರ್. ಹಾ ಸರ್.
ಇನ್ನು ನಮ್ಮ ರಾಜ್ಯಶಾಸ್ತ್ರ ವಿಷಯಗಳಲ್ಲಿ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕ ಪಡಿಬೇಕಾ, ಯಾವ ರೀತಿ ಅಧ್ಯಯನ ಮಾಡ್ಬೇಕ್ರಿ?
ಹಾ ಸರ್.
ಯಾಕಂದ್ರೆ ಈಗ ಇನ್ನೇನು ಒಂದೇ ತಿಂಗಳು ಉಳಿತವ್ರಿ, ಒಂದ್ ತಿಂಗಳು ಉಳಿತಪ್ಪ ಅಂದ್ರೆ ಅವರು ಈ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಓದಿರ್ತಾರ, ಕೆಲವೊಂದಿಷ್ಟು ಜನ ವಿದ್ಯಾರ್ಥಿಗಳು ಏನೂ ಓದಿರಂಗಿಲ್ಲ, ಸ್ವಲ್ಪ ಮಧ್ಯಮವಾಗಿ ಓದಿರ್ತಾರ.
ಹೌದು ಸರ್. ಹೌದು. ಹಾ ಸರ್. ಹೌದು ಸರ್. ಹಾ ಸರ್.
ನನ್ನ ಏನ್ ವಿಚಾರ, ಆ ವಿದ್ಯಾರ್ಥಿಗಳು ಎಂಬತ್ತಕ್ಕೆ ಎಂಬತ್ತು ಅಂಕಗಳು ಯಾವ ರೀತಿ ಪಡಿಬೇಕು, ಪಡಿಬೇಕಪ್ಪ ಯಾವ ರೀತಿ ಅಧ್ಯಯನ ಮಾಡ್ಬೇಕ್ರಿ ನಿಮ್ ಪ್ರಕಾರ?
ಹಾ, ಹಾ, ಆಯ್ತು ಸರ್. ಈಗ ನೋಡಿ ಸರ್, ಪ್ರಶ್ನೆ ಪತ್ರಿಕೆಯಲ್ಲಿ ಮಸ್ತ್ ಮೊದಲನೇ ಮೊದಲನೇ ಪ್ರಶ್ನೆ ಬಹು ಆಯ್ಕೆ ಮಾದರಿ ಪ್ರಶ್ನೆಗಳಲ್ಲಿ ಉತ್ತರ ಅಲ್ಲೇ ಇರ್ತದೆ ಸರ್, ಅಲ್ಲೇ ಇರ್ತದೆ ಸರ್.
ಉತ್ತರ ಹಾ ಉತ್ತರ ಹಾ
ಇನ್ನ ಎರಡನೇ ಪ್ರಶ್ನೆ ತೆಗೆದುಕೊಂಡಾಗ ಫಿಲ್ ಇನ್ the blanks, ಆ ಬಿಟ್ಟ ಸ್ಥಳ ತುಂಬುವಲ್ಲಿನ ಪ್ರಶ್ನೆಗಳ ಉತ್ತರನು ಅಲ್ಲೇ ಇರ್ತದೆ ಸರ್.
ಅಲ್ಲಿ ಬರ್ತೈತಿ. ಹಾ
ಇನ್ನು ಮೂರನೇ ಪ್ರಶ್ನೆ ಹೊಂದಿಸಿ ಬರೆಯಿರಿ, ಮ್ಯಾಚ್ the following, ಅದರ ಉತ್ತರನು ಕೂಡ ಅಲ್ಲೇ ಇರ್ತದೆ ಸರ್.
ಅಲ್ಲಿ ಬರ್ತೈತಿ. ಹಾ ರೀ,
ಹದಿನೈದು ಅಂಕದ ಉತ್ತರಗಳು ಪ್ರಶ್ನೆ ಪತ್ರಿಕೆಯಲ್ಲಿ ಇರುವುದರಿಂದ ಇನ್ನು ಅವ್ರು ಬರೀತಕ್ಕಂಥ ಸರ ಒಂದು ಅಂಕದ ಪ್ರಶ್ನೆಗಳು ಅಲ್ಲಿ ಐದು ಇರ್ತದೆ ಸರ್. ಅದು ಜಸ್ಟ್ ಒಂದು ಶಬ್ದ ಬರೆದ್ರೆ ಒಂದು ಮಾರ್ಕ್ಸ್, ಯಾವುದೇ ಮಾರ್ಕ್ಸ್ ಅನ್ನ ಕಟ್ ಆಗೋದಿಲ್ಲ ಸರ್ ಅಲ್ಲಿ.
ಐದು ಇರ್ತೈತಿ, ಮುಗೀತು.
ಆಮೇಲೆ ಎರಡು ಅಂಕದ ಪ್ರಶ್ನೆಗಳು ಜಸ್ಟ್ ಎರಡು ಶಬ್ದಗಳು. ಈಗ ಒಂದೊಂದು ಒಂದೊಂದ್ ಸಲ ಏನ್ ಕೇಳ್ತಾರೆ ಸರ್, ಈಗ ಈ ಹಿಂದೂ ವಿರೋಧವನ್ನು ಎಲ್ಲಿ ಮತ್ತು ಯಾವ ಸ್ಥಾಪನೆ ಆಯ್ತು?
ಎಲ್ಲಿ
ಹದಿನೆಂಟುನೂರ ತೊಂಬತ್ತೊಂಬತ್ತು ಪುನಃ ಅಂತ ಬರೆದ್ಬಿಟ್ರೆ ಸಾಕು.
ಪುನಃ ಸ್ಥಾಪನೆ ಮಾಡಿ.
ಇಷ್ಟೇ ಬರೆದ್ರೆ ಎರಡು ಅಂಕಗಳನ್ನ ನಾವು ಕೊಡ್ತೀವಿ ಸರ್. ಹೀಗಾಗಿ ಮಕ್ಕಳು ಪಾಸ್ ಆಗ್ಲಿಕ್ಕೆ ಸರ ಬಹಳ ಈಸಿ. ಸ್ಮಾರ್ಟ್ ವರ್ಕ್ ಮಾಡಿಬಿಟ್ರೆ ಬಹಳ ಈಸಿಯಾಗಿ ಪಾಸ್ ಆಗ್ಬೋದು. ಮತ್ತು ಸಮಯವನ್ನ ಒಂದು ನಿಗದಿಪಡಿಸ್ಕೋಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಪರೀಕ್ಷೆಯಲ್ಲಿ ಸಮಯವನ್ನ ನಿಗದಿಪಡಿಸಿಕೊಂಡು ಆ ಸಮಯಾನುಸಾರ ಅವರು ಉತ್ತರಗಳನ್ನ ಬರೀಬೇಕು. ಈಗ ಉದಾಹರಣೆಗೆ ಮೂವತ್ತು ಅಂಕದ ಪ್ರಶ್ನೆ ಇದು, ಒಂದ್ ಮಾರ್ಕ್ಸಿನ ಮಲ್ಟಿಪಲ್ ಚಾಯ್ಸ್ ಪ್ರಶ್ನೆಗಳು ಐದು, ಬಿಟ್ಟ ಸ್ಥಳ ಐದು ಸರ, ಹೊಂದಿಸಿ ಬರೆಯುವುದು ಐದು, ಒಂದು ಮಾರ್ಕ್ಸಿನ ಐದು, ಆಮೇಲೆ ಎರಡು ಮಾರ್ಕ್ಸಿನ ಐದು ಪ್ರಶ್ನೆಗಳನ್ನ ಬರೆದ್ಬಿಟ್ರೆ ಈಸಿಯಾಗಿ ಪಾಸ್ ಆಗ್ಬೋದು.
ಐದು ರೀ. ಒಂದಿಷ್ಟು ಬರೀ. ಹ್ಮ್ ಮೂವತ್ತಲ್ಲೇ ಅದು ಸರ್.
ಮೂವತ್ತು ಅಂಕಗಳು ಬಂದ್ಬಿಟ್ಟು ಒಂದನೇ ಪೇಜ್ ನಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಫೈವ್, ಅಂದ್ರೆ ಫಿಲ್ ಇನ್ the blanks ಐದು.
ಹಾ ರೀ.
ಎರಡನೇ ಪೇಜ್ ನಲ್ಲಿ ಮ್ಯಾಚ್ the following ಐದು ಸರ, ಒಂದ್ ಮಾರ್ಕ್ಸಿನ ಐದು.
ಒಂದು ಅಂಕ. ಓಕೆ.
ಮೂರನೇ ಪೇಜ್ ನಲ್ಲಿ ಎರಡು ಅಂಕದ ಪ್ರಶ್ನೆಗಳು ಐದು ಬರೆದ್ಬಿಟ್ರೆ ಮೂರು ಪೇಜ್ಗೆ ಮೂವತ್ತು ಅಂಕ.
ಮೂವತ್ತು ಅಂಕ ಅವ್ರಿಗೆ ಸರ್, ಆರಾಮ್ ಪಾಸ್ ಆಗ್ಬೋದು.
ಆರಾಮ್ ಆರಾಮ್ ಈಸಿಯಾಗಿ ಪಾಸ್ ಆಗ್ಬೋದು ಸರ. ನೆಕ್ಸ್ಟ್ ಸರ, ಐದು ಅಂಕದ ಪ್ರಶ್ನೆಗಳಿಗೆ ಇಲ್ಲಿ ಮೂ- ಒಂದು ಒಂದು ಪ್ರಶ್ನೆಗೆ ಒಂದ್ ಅಂಕ, ಒಂದ್ ಮಾ- ಒಂದು ನಿಮಿಷವನ್ನು ನಾವು ತೆಗೆದುಕೊಂಡ್ರೆ ಮೂವತ್ತು ನಿಮಿಷ ಐತೆ ಸರ್. ಒಟ್ಟು ಸಮಯ ಇರ್ತಕ್ಕಂಥದ್ದು ಒಂದು ಒಂದು ನೂರ ಎಂಬತ್ತು ನಿಮಿಷ ಸರ್. ವಿದ್ಯಾರ್ಥಿಗಳಿಗೆ ಸಿಗ್ತಕ್ಕಂಥದ್ದು ಪರೀಕ್ಷೆಯಲ್ಲಿ ಒಂದು ನೂರ ಎಂಬತ್ತು ನಿಮಿಷದಲ್ಲಿ ಮೂವತ್ತು ನಿಮಿಷ ಏನಪ್ಪಾ ಅಂತಂದ್ರೆ ನಾವು ಮಲ್ಟಿಪಲ್ ಚಾಯ್ಸ್, ಫಿಲ್ ಬ್ಲಾಂಕ್ಸ್, ಮ್ಯಾಚ್ ಒಂದ್ ಮಾರ್ಕ್ಸಿಗೆ ಮತ್ತು ಟೂ ಮಾರ್ಕ್ಸ್ ಪ್ರಶ್ನೆಗಳಿಗೆ ಮೂವತ್ತು ನಿಮಿಷ ಹೋದ್ರು ಕೂಡ ಒಂದು ನೂರ ಐವತ್ತು ನಿಮಿಷ ಸಮಯ ಇತ್ತು ಸರ್.
ಹ್ಮ್
ಆ ಒಂದು ನೂರ ಐವತ್ತು ನಿಮಿಷದಲ್ಲಿ ಐದು ಅಂಕದ ಪ್ರಶ್ನೆಗಳು ಆರು ಬರಿಬೇಕಾಗ್ತದೆ.
ಆರು ಬರೀಬೇಕು ಸರ್, ಒಂಬತ್ತರದಾಗ ಆರು ಬರೀಬೇಕು,
ಆರು ಬರಿಬೇಕು ಸರ್. ಆಮೇಲೆ ಹತ್ತು ಅಂಕದ ಪ್ರಶ್ನೆಗಳು ಎರಡು ಬರಿಬೇಕು.
ಎರಡು ಬರೀಬೇಕು.
ಹೀಗಾಗಿ ನಾವಲ್ಲಿ ಹದಿನೈದು ನಿಮಿಷಕ್ಕೆ ಒಂದು ಹದಿನೈದು ಮಾ- ಐದು ಮಾರ್ಕ್ಸಿನ ಪ್ರಶ್ನೆಗಳನ್ನ ಬರೆದಿದ್ದೀವಿ. ಆದ್ರ ನಂತರ ಅಲ್ಲಿ ಆ ಹದಿನೈದು ನಿಮಿಷದ ಪ್ರಶ್ನೆ ಬರೋದು ತೊಂಬತ್ತು ನಿಮಿಷ ಐದು ಮಾರ್ಕ್ಸಿಗೆ ಹೋಯ್ತು ಸರ್. ಇನ್ನ ನಮಗ ಅರವತ್ತು ನಿಮಿಷ ಉಳಿತು ಸರ್. ಮುಂದೆ ಆ ಅರವತ್ತು ನಿಮಿಷ ಅಂತಂದ್ರೆ ಹತ್ತು ಮಾರ್ಕ್ಸಿನ ಹತ್ತು ಅಂಕದ ಪ್ರಶ್ನೆಗಳು ಆ ಮೂವತ್ತು ನಿಮಿಷಕ್ಕೆ ಒಂದೊಂದು ಬರೆದ್ರು ಸಹಿತ ವಿದ್ಯಾರ್ಥಿಗಳು ಆ- ಸಾಕಷ್ಟು ಸ್ಕೋರನ್ನ ಮತ್ತು ಅತಿ ಹೆಚ್ಚಿನ ಆ, ವಿಷಯವನ್ನ ಸಹಿತ ವಿದ್ಯಾರ್ಥಿಗಳು ಚೆನ್ನಾಗಿ ಬರಲಿಕ್ಕೆ ಸಮಯ ಬಹಳ ಚೆನ್ನಾಗಿ ಆ ವ- ಪದವಿ ಪೂರ್ವ ಶಿಕ್ಷಣ ಇಲಾಖೆ ನಮಗೆ ನಿಗದಿಪಡಿಸಿದೆ ಸರ್. ಹೀಗಾಗಿ ವಿದ್ಯಾರ್ಥಿಗಳು ಆ ಒಂದು ಸ್ಮಾರ್ಟ್ ವರ್ಕ್ ಅನ್ನ, ಅಂದ್ರೆ ಸ್ಮಾರ್ಟ್ ವರ್ಕ್ ಅಂತಂದ್ರೆ ಸ್ಮಾರ್ಟ್ ಅಭ್ಯಾಸ ಏನ್ ಮಾಡ್ಬೇಕು ಅಂತಂದ್ರೆ ಸರ, ಈ ನಿಗದಿಪಡಿಸಿರ್ತಕ್ಕಂಥ ನೀಲನಕ್ಷೆ, ಈ ಪರಿಷ್ಕೃತ ನೀಲನಕ್ಷೆಯ ಪ್ರಕಾರ ಯಾವ ಪಾಠದಲ್ಲಿ ಯಾವ ಅಂಕದ ಪ್ರಶ್ನೆಗಳು ಬರ್ತಾವ ಅದು ನಿರ್ದಿಷ್ಟ ಇದೆ ಸರ್.
ನೀಲಿನಕ್ಷೆ ಹಾ ರೀ. ನಿರ್ದೇಶ
ಹೀಗಾಗಿ ಅಷ್ಟೇ ಸ್ಟಡಿ ಮಾಡಿದ್ರು ಸಹಿತ ನಾವು ಈಸಿಯಾಗಿ ಸ್ಕೋರನ್ನ ಮಾಡ್ಬೋದು.
ಮಾಡ್ಬೋದು. ಅವ್ ಮೂರು ಮಾದರಿ ಪ್ರಶ್ನೆ ಪತ್ರಿಕೆ ರೆಫರ್ ಮಾಡಿದ್ರು ಅವ್ರು ಆರಾಮ್ ಏನಿಲ್ಲ ಒಂದ್ ಎಪ್ಪತ್ತೈದು ಮಾರ್ಕ್ಸ್ ಮಾಡ್ಬೋದು.
ಹಾ, ಈಸಿ ಸರ್, ಎಪ್ಪತ್ತೈದು ಮಾರ್ಕ್ಸ್ ಆರಾಮ್ ತಗೋಬೋದು. ಈ ವರ್ಷ ಈ ರೀತಿಯ ಒಂದು ಅನುಕೂಲ ಇಲಾಖೆ ಮಾಡಿದೆ.
ನೆಕ್ಸ್ಟ್ ಸರ್, ಈಗ ಐದು ಅಂಕದ ಪ್ರಶ್ನೆಗಳು ಮತ್ತು ಹತ್ತು ಅಂಕದ ಪ್ರಶ್ನೆಗಳು.
ಹಾ ಸರ್. ಹಾ ಸರ್.
ಯಾಕಪ್ಪ ನಮ್ಮ ವಿದ್ಯಾರ್ಥಿಗಳಿಗೆ ಕೆಲವು ಜನ ಐದು ಅಂಕದ ಪ್ರಶ್ನೆಗಳು ಒಂದ್ ಪೇಜ್ ಬರೀತಾರ, ಕೆಲವು ಜನ ಮೂರ್ ಪೇಜ್ ಬರೆಯುವಂತ ವಿದ್ಯಾರ್ಥಿಗಳದಾರ, ಈ ರೀತಿ ಅದಾರ.
ಹಾ ಸರ್. ಅದ ಸರ್.
ಅದಕ್ಕಾಗಿ ನಾ ಏನ್ ಕೇಳಾಕತ್ತೀನಿ ನಿಮಗ, ಐದು ಅಂಕದ ಪ್ರಶ್ನೆಗಳು ಮತ್ತು ಹತ್ತು ಅಂಕದ ಪ್ರಶ್ನೆಗಳು, ವಿದ್ಯಾರ್ಥಿಗಳು ಬರವಣಿಗೆ ಯಾವ ರೀತಿ ಇರ್ಬೇಕು ಮತ್ತು ಅವ್ರು ಎಷ್ಟು ಪೇಜ್ ಇರ್ಬೇಕು, ವಿಷಯಗಳನ್ನು ಯಾವ ರೀತಿ ಪ್ರಸ್ತುತಪಡಿಸಿರ್ಬೇಕು ಅವ್ರು,
ಹಾ ಸರ್. ಹಾ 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 ಸರಿಯಾದ ಪ್ರಶ್ನೆ ಸರ್. ಇದು ಮಕ್ಕಳಿಗೆ ಬಹಳಷ್ಟು ಗೊಂದಲ ಇರ್ತಕ್ಕಂತ ಒಂದು ಪ್ರಶ್ನೆಗಳ ಸರ್ ಇವು. ಅಂದ್ರ ವಿದ್ಯಾರ್ಥಿಗಳು ಐದು ಅಂಕದ ಪ್ರಶ್ನೆಗೆ ಎಷ್ಟು ಬರೀಬೇಕು?
ಎಷ್ಟು ಬರೀಬೇಕು,
ಈಗ ಐದು ಅಂಕದ ಪ್ರಶ್ನೆಗೆ ಸರ ಈ ಉದಾಹರಣೆಯಾಗಿ ಆ ಜಿಲ್ಲಾಧಿಕಾರಿಯ ಕಾರ್ಯಗಳನ್ನು ತೆಗೆದುಕೊಂಡಾಗ ಸುಮಾರು ಒಂಬತ್ತರಿಂದ ಹತ್ತು ಪಾಯಿಂಟ್ಸ್ ಗಳನ್ನ ನಾವು ಕಾಣ್ತೀವಿ ಸರ್.
ಕಾರ್ಯಗಳು ಪಾಯಿಂಟ್ಸ್ ಬರ್ತಾವ್ರಿ.
ಅಲ್ಲಿ ವಿದ್ಯಾರ್ಥಿಗಳು ಹತ್ತು ಪಾಯಿಂಟ್ಸ್ ಗಳನ್ನ ಹಾಕಿ ಅವುಗಳನ್ನ ವಿವರಣೆ ಮಾಡ್ಬೇಕಾದ್ರೆ ಕನಿಷ್ಠ ಮೂರರಿಂದ ನಾಲ್ಕು ಪೇಜ್ ಆಗ್ತದೆ.
ಮೂರಿಂದ ನಾಲ್ಕು ಪೇಜ್, ಐದು ಅಂಕ
ಆದ್ರೆ ಇರುವ ಅಂಕ ಎಷ್ಟು? ಐದೇ ಮಾರ್ಕ್ಸ್. ಹೀಗಾಗಿ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು ಸರ, ಅದರಲ್ಲಿ ತಾವು ಪರ್ಫೆಕ್ಟ್ ಇರ್ತಕ್ಕಂತ ಐದು ಪಾಯಿಂಟ್ಸ್ ಗಳನ್ನ ಮಾತ್ರ ಬರೆದು ಆ ಐದು ಪಾಯಿಂಟ್ಸ್ ಗಳನ್ನ ಸರಿಯಾಗಿ ವಿವರಣೆ ಮಾಡಬೇಕು.
ವಿಭಾಗ
ಜೊತೆಗೆ ಅವರು ಒಂದ್ ಸ್ವಲ್ಪ ಶಾರ್ಟ್ ಆಗಿ ಪೀಠಿಕೆ, ಆಮೇಲೆ ಕನ್ಕ್ಲೂಷನ್, ಒಂದ್ ನಾಲ್ಕು ಸಾಲ ಇಂಟ್ರಡಕ್ಷನ್ ಅಂಡ್ ಕನ್ಕ್ಲೂಷನ್ ಮಾಡಿದ್ರ ಸರ ಮತ್ತಿಷ್ಟು ಉತ್ತರ ಎಫೆಕ್ಟಿವ್ ಆಗ್ತದೆ.
ಕನ್ಕ್ಲೂಡ್
ಐದು ಪಾಯಿಂಟ್ಸ್ ಗಳನ್ನ ಕರೆಕ್ಟ್ ಬರೆದು ಐದು ಪಾಯಿಂಟ್ಸ್ ಗಳನ್ನ ಚೆನ್ನಾಗಿ ವಿವರಣೆ ಮಾಡಿದ್ವಿ ಆದ್ರೆ ಮತ್ತಿಷ್ಟು ಸ್ಕೋರ್ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಸರ. ಕನಿಷ್ಠ ಎರಡು ಪೇಜ್ ಆದ್ರೂ ಬರೀಬೇಕು ಸರ್ ಐದು ಅಂಕಕ್ಕೆ.
ಬರಿಬೇಕು. ಹಾ,
ಅವು ಎರಡು ಪೇಜ್ಕಿನ ಹೆಚ್ಚಿಗೆ ಬರ್ಲಿಕ್ಕೆ ಬರೆಯೋ ಬರೆಯೋ ಅವಶ್ಯಕತೆ ಇಲ್ಲ ಸರ್.
ಎರಡು ಪೇಜ್ ಬರಿಬೇಕು.
ಎರಡು ಪೇಜ್ ಬರೆದ್ರ ಅಗದಿ ಸಫಿಶಿಯಂಟ್ ಸರ್. ಐದು ಪಾಯಿಂಟ್ಸ್ ಗಳನ್ನ ಹಾಕಿ ಅವುಗಳನ್ನ ಚೆನ್ನಾಗಿ ವಿವರಣೆ ಮಾಡ್ಬೇಕು ಸರ್.
ಹಾ ಹಾ
ಇನ್ನ ಹತ್ತು ಅಂಕದ ಪ್ರಶ್ನೆ ತೆಗೆದುಕೊಂಡಾಗ ಸರ, ಹತ್ತು ಅಂಕದ ಪ್ರಶ್ನೆಗಳಲ್ಲಿ ಕನಿಷ್ಠ ಹತ್ತು ಪಾಯಿಂಟ್ಸ್ ಇರ್ತಾವ.
ಹತ್ತು ಪಾಯಿಂಟ್ಸ್.
ಈಗ ಮೊದಲು ಪಾಯಿಂಟ್ಸ್ ಗಳನ್ನ ಬರ್ಕೋತ ಹೋಗುವುದು ಅವರವರ ಕೆಪಾಸಿಟಿ ಮೇಲೆ ಹೋಗುತ್ತೆ ಸರ್. ಕೆಲವು ವಿದ್ಯಾರ್ಥಿಗಳು ಫಾಸ್ಟ್ ರೈಟಿಂಗ್ ಇರ್ತದೆ ಸರ್. ಆ ಫಾಸ್ಟ್ ರೈಟಿಂಗ್ ಇರ್ತಕ್ಕಂಥವ್ರು ಒಂದೇ ಕಡೆ ಎಲ್ಲಾ ಪಾಯಿಂಟ್ಸ್ ಗಳನ್ನ ಬರೆದು ಅವುಗಳನ್ನ ಅನ್ಲಿಸ್ ವಿವರಣೆ ಮಾಡ್ಕೋತ ಹೋಗುದು.
ಹಾ ರೀ. ಹಾ,
ಇನ್ನು ಕೆಲವರು ಆ ವಿದ್ಯಾರ್ಥಿ ಮೀಡಿಯಂ ರೈಟಿಂಗ್ ಇತ್ತು ಅಂತಂದ್ರ ಅಂತ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಸರ್, ಪಾಯಿಂಟ್ ಹಾಕುದು, ಹಂಗೆ ಅದು ವಿವರಣೆ ಎಕ್ಸ್ಪ್ಲನೇಷನ್ ಮಾಡ್ಕೋತ ಹೋಗ್ಬಿಟ್ರೆ ಕನಿಷ್ಠ ಮೂರು ಪೇಜ್ ಸರ್.
ಎಕ್ಸ್ಪ್ಲೇನ್ ಮೂರು ಪೇಜ್,
ಕನಿಷ್ಠ ಮೂರು ಪೇಜ್ ಆದ್ರೂ ವಿದ್ಯಾರ್ಥಿಗಳು ಮೂರಕ್ಕಿಂತಲೂ ಹೆಚ್ಚಿಗೆ ಬರೆದ್ರೆ ಮತ್ತಿಷ್ಟು ಉತ್ತಮ ಸರ್. ಯಾಕಂದ್ರ ಐದು ಅಂಕದ ಪ್ರಶ್ನೆಗಳಿಗೆ ಎರಡು ಪೇಜ್ಗಳನ್ನ ಬರ್ದಿದ್ದೆ ಆದ್ರ ಹತ್ತು ಅಂಕದ ಪ್ರಶ್ನೆಗೆ ನಾಲ್ಕು ಪೇಜ್ ಅನ್ನ ಬರೀಬೇಕು ಅನ್ನುವಂಥದ್ದು.
ನಾಲ್ಕು ಪೇಜ್ ಬರಿಬೇಕು. ಹಾ,
ಹೀಗಾಗಿ ಆ ವಿದ್ಯಾರ್ಥಿಗಳು ಆ ಮತ್ತು ಹ್ಯಾಂಡ್ ರೈಟಿಂಗ್ ಕೂಡ ಸ್ವಲ್ಪ ಪ್ರಭಾವ ಬೀರುತ್ತೆ.
ಪ್ರಭಾವ. ಹಾ,
ಆ ವಿದ್ಯಾರ್ಥಿಗಳು ಬಹಳ hand writing good hand writing ಇತ್ತು ಅಂತಂದ್ರೆ ಮತ್ತ ಮೇನ್ ಪಾಯಿಂಟ್ ಗಳನ್ನ ಅಂಡರ್ಲೈನ್ ಮಾಡೋದು, ಆ ಒಂದು ವಿವರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮುಖ್ಯಾಂಶಗಳಲ್ಲಿ ಏನಾದ್ರು ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳನ್ನ ಕೋಟೆಡ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿಯೂ ಸಹಿತ ಹೈಲೈಟ್ ಮಾಡಿದ್ರ ಮತ್ತಿಷ್ಟು ಸ್ಕೋರ್ ಆಗ್ಲಿಕ್ಕೆ ಅನುಕೂಲ ಆಗ್ತದೆ ಸರ್.
ಹೈಲೈಟ್ ಪಾಯಿಂಟ್ಸ್ ಇದ್ವು ಅಂದ್ರೆ ಹೈಲೈಟ್ ಮಾಡ್ಬೇಕು. ಹಾ.
ಹೀಗಾಗಿ ಆ ವಿದ್ಯಾರ್ಥಿಗಳು ಐದು ಮತ್ತು ಐ ಹತ್ತು ಅಂಕದ ಪ್ರಶ್ನೆಗಳು ಆ ಬಹಳ ಚೆನ್ನಾಗಿ ಅವರು ಏನಂದ್ರ ಇಲ್ಲಿ ಐದು ಮಾರ್ಕ್ಸಿನ ಆರು ಪ್ರಶ್ನೆಗಳು ಇಲ್ಲಿ ಮೂವತ್ತು ಅಂಕ ಸರ್. ಆಮೇಲೆ ಹತ್ತು ಅಂಕದ ಎರಡು ಪ್ರಶ್ನೆಗಳು ಐವತ್ತು ಮಾರ್ಕ್ಸಿನ ಈ ಡಿಸ್ಕ್ರಿಪ್ಟಿವ್ ಅಂದ್ರೆ ಬರೆಯತಕ್ಕಂಥ ವಿವರಣಾತ್ಮಕವಾಗಿ ಬರೀತಕ್ಕಂಥ ಉತ್ತರಗಳನ್ನ ಚೆನ್ನಾಗಿ ಬರೆದು ಅತಿ ಹೆಚ್ಚು ಸ್ಕೋರ್ ಅನ್ನ ಮಾಡಬೇಕು.
ಹ್ಮ್. ಮತ್ ಇನ್ನೊಂದ್ಸರ ವಿದ್ಯಾರ್ಥಿಗಳು ಇವತ್ತು ಬಹು ಆಯ್ಕೆ ಪ್ರಶ್ನೆಗಳನ್ನ ಹಿಡ್ಕೊಂಡು ಹತ್ತು ಮಾರ್ಕ್ಸಿನ ಪ್ರಶ್ನೆ ಮುಗಿಯುವವರೆಗೆ ಆಲ್ಮೋಸ್ಟ್ ಅದು ಸೀರಿಯಲ್ ಬರೆದ್ರೆ ಒಂದ್ ರೀತಿ ಒಳ್ಳೇದಾಗ್ತೈತಿ.
ಹಾ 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 ಇದು ಬಹಳ ಬೆಸ್ಟ್.
ಹಾ
ಸೀರಿಯಲ್ ಬರೆದಾಗ ಏನಾಗ್ತದೆ ಸರ್, ವ್ಯಾಲ್ಯೂಯೇಷನ್ ಮಾಡ್ತಕ್ಕಂಥ ಮೌಲ್ಯಮಾಪಕರಿಗೆ ಬಹಳಷ್ಟು ಅನುಕೂಲ ಆಗ್ತದೆ ಸರ್.
ಹಾ
ಅಂದ್ರೆ ಈ ವಿದ್ಯಾರ್ಥಿ ಚೆನ್ನಾಗಿ ಅಧ್ಯಯನ ಮಾಡ್ಯಾನ ಅಂತ ತಿಳ್ಕೊಂಡು ಅವ್ರು ಮತ್ತಿಷ್ಟು ಹೆಚ್ಚಿಗೆ ಅನುಕೂಲ ಮಾರ್ಕ್ಸ್ ಹಾಕ್ಲಿಕ್ಕೆ ಈಸಿ ಆಗ್ತದೆ ಸರ್.
ಅಧ್ಯಯನ ಮಾಡಿ ಹ್ಮ್
ಇಲ್ಲ ಒಂದೇ ಪ್ರಶ್ನೆ ಒಂದು ಪೇಜ್ನ ಬರೆಯೋದು, ಒಂದು ಮೂರನೇ ಪ್ರಶ್ನೆ ನಾಲ್ಕನೇ ಪೇಜ್ನ ಬರೆಯೋದು, ಹಿಂಗ್ ಬರ್ಕೋತ ಹೋದಾಗ ಏನಾಗ್ತದೆ ಸರ್, ಮೌಲ್ಯಮಾಪಕರಿಗೆ ಸ್ವಲ್ಪ ಅಂತಂದ್ರ ಗೊಂದಲ ಆಗುತ್ತೆ ಸರ್.
ಹ್ಮ್ ಗೊಂದಲ.
ಹೀಗಾಗಿ ಆದಷ್ಟು ವಿದ್ಯಾರ್ಥಿಗಳು ಒಂದೇ ಪ್ರಶ್ನೆಯಿಂದ ಸೀರಿಯಲ್ ಆಗಿ ಬರ್ಕೋತ ಹೋಗ್ಬಿಟ್ರೆ ಬಹಳಷ್ಟು ಅವರ ಅನುಕೂಲ ಆಗ್ತದೆ ಸರ್.
ಅವ್ರಿಗೆ ಅಂಕಗಳು ಪಡೆಯಾಕ್ನು ಅನುಕೂಲ ಆಗ್ತೈತ್ರಿ, ಮೌಲ್ಯಮಾಪಕರಿಗೆ ಸಮಾಧಾನ ಮಾಡ್ದಂಗ ಆಗ್ತೈತಿ.
ಹಾ ಸರ್, ಸಮಾಧಾನ ಆಗ್ತದೆ ಸರ್. ಇಬ್ಬರಿಗೆ ಅದು ಅನುಕೂಲ ಆಗ್ತದೆ ಸರ್. ಆ ರೀತಿ ಪ್ರಶ್ನೆ.
ಒಂದು ವೇಳೆ ಇವರು ಒಂದೇ ಪ್ರಶ್ನೆ ಹೋಗಿ ಲಾಸ್ಟ್ ಬರೆಯಿದ್ರ ಅಲ್ಲಿ ಮೌ- ಮೌಲ್ಯಮಾಪಕರಿಗೆ ಹೆಂಗ ಒಂಥರ ಗೊಂದಲ ಆಗ್ತದೆ.
ಹಾ ಸರ್, ಗೊಂದಲ ಆಗ್ತದೆ ಸರ್, ಗೊಂದಲ ಆಗ್ತದೆ.
ಅದಕ್ಕಾಗಿ ಅವರು ಆಲ್ಮೋಸ್ಟ್ ಎಲ್ಲಾ ವಿದ್ಯಾರ್ಥಿಗಳು ನಮ್ ಸರ್ ಹೇಳಕತ್ತಾರ, ಆಲ್ಮೋಸ್ಟ್ ಎಲ್ಲರೂ ಏನಪ್ಪ ಸೀರಿಯಲ್ ಬರೆಯುವಂತ ಪ್ರಯತ್ನ ಮಾಡಿ. ನೆಕ್ಸ್ಟ್ ಸರ್, ಇನ್ನು ಆರನೇ ಪ್ರಶ್ನೆ ನೋಡುದು,
ಹಾ ಸರ್. ಹಾ ಸರ್.
ಮೌಲ್ಯಮಾಪಕರ ಮೌಲ್ಯಮಾಪನ ಯಾವ ರೀತಿ ಇರ್ತದೆ ಸರ್?
ಹಾ ಸರ್.
ಯಾಕಂದ್ರ ಈ ಪ್ರಶ್ನೆ ಯಾಕೆ ಕೇಳಾಕತ್ತೀನಿ ಅಂದ್ರೆ ನಿಮಗ, ನಾವು ಬೇರೆ ಬೇರೆ ಸಬ್ಜೆಕ್ಟಿಗೆ ಹೋಲಿಕೆ ಮಾಡಿ ನೋಡಿದ್ರ, ಇವತ್ತು ಇತಿಹಾಸ ತೆಗೆದುಕೊಂಡು ನೋಡ್ರಿ, ಕನ್ನಡ ತೆಗೆದುಕೊಂಡು ನೋಡ್ರಿ, ಸಮಾಜಶಾಸ್ತ್ರ ತೆಗೆದುಕೊಂಡು ನೋಡ್ರಿ, ಎಜುಕೇಶನ್ ತೆಗೆದುಕೊಂಡು ನೋಡ್ರಿ, ನಮ್ಮ ಕಲಾ ವಿಭಾಗದೊಳಗೆ ಆ ಬೇರೆ ಸಬ್ಜೆಕ್ಟ್ಗಳಿಗೆ ಹೋಲಿಕೆ ಮಾಡಿ ನೋಡಿದ್ರ ಅವ್ರು ಒಂದು ವರ್ಷ ಆ ವರ್ಷದಲ್ಲಿ ಏನು ಔಟ್ ಆಫ್ ಔಟ್ ಏನು ಇಲ್ಲಪ್ಪ ಅಂದ್ರೆ ಒಂದು ಸಾವಿರ ಇಟ್ಕೊಳ್ತಾರೆ, ಒಂದ್ ಸಾವಿರ ಇಟ್ಕೊಳ್ತಾರ ಅವ್ರು.
ಹಾ ಸರ್. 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 ಹಾ. ಹೌದು ಸರ್.
ನಮ್ಮ ರಾಜ್ಯಶಾಸ್ತ್ರ ಯಾಕ ಎ- ಇನ್ನ ನೂರು ದಾಟ್ ಹೋಗಲಾಗಿದಾವ ನೋಡಿ.
Correct sir.
ಎಂಬತ್ ಈಗ ಹೋದ್ ಸಲ ನೋಡಿದ್ರೆ ಎಂಬತ್ತೇನಪ್ಪ ಔಟ್ ಆಫ್ ಔಟ್ ಆಗ್ಯಾವ.
ಹೌದು.
ಯಾಕೆ ಈ ರೀತಿ ಯಾಕೆ ಆಗ್ಲಕತ್ತೈತಿ? ಏನ್ ಮೌಲ್ಯಮಾಪಕರ ಗೊಂದಲ ಇತ್ತು, ಏನ್ ನಮ್ಮ ವಿದ್ಯಾರ್ಥಿಗಳ ಬರೆಯೋರ್ದು ಗೊಂದಲ ಐತ್ರಿ?
Right sir. ಈ ಒಂದು ಪ್ರಶ್ನೆಗೆ ಸರ, ಮೌಲ್ಯಮಾಪಕರು ತಮ್ಮ ತಮ್ಮ ಕೆಲಸಗಳನ್ನ ಬಹಳ ಪ್ರಾಂಪ್ಟಾಗಿ ಮಾಡ್ತಾರೆ ಸರ್.
ಹಾ ರೀ.
ಎಲ್ಲಾ ವಿಷಯದ ಉಪನ್ಯಾಸಕರು ಮೌಲ್ಯಮಾಪನದಲ್ಲಿ ಯಾವುದೇ ರೀತಿಯ ಮುಲಾಜಿಲ್ಲದೆ ಪ್ರಾಮಾಣಿಕವಾಗಿರ್ತಕ್ಕಂಥ ಮೌಲ್ಯಮಾಪನವನ್ನ ಮಾಡ್ತಾ ಇದ್ದಾರೆ ಸರ್.
ಹಾ ಹಾ.
ಇನ್ನು ವಿದ್ಯಾರ್ಥಿಗಳು ಬರೀತಕ್ಕಂಥ ಉತ್ತರದ ಮೇಲೆ, ಈಗ ಒಬ್ಬ ವಿದ್ಯಾರ್ಥಿ ನೂ ಎಂಬತ್ತಕ್ಕೆ ಎಂಬತ್ತು ತೆಗೆದುಕೊಳ್ತಕ್ಕಂಥ ಉತ್ತರವನ್ನ ಬರೆದಿದ್ದೇ ಆದರೆ ಆ ಎಂಬತ್ತು ಅಂಕಗಳನ್ನು ಕೊಡ್ತಾರೆ ಸರ್.
ಹ್ಮ್.
ಆದ್ರ ಕೆಲವು ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಒಂದೇ ಅಂಕದ ಪ್ರಶ್ನೆಯನ್ನ ಒಂದು ಮಾರ್ಕ್ಸ್ ಕಡಿಮೆ ತೆಗೆದುಕೊಂಡಿದ್ದೆ ಆದ್ರೆ ಅಲ್ಲಿ ಏನು ಮಾಡ್ಲಿಕ್ಕೆ ಬರಲ್ಲ ಸರ್. ಹೀಗಾಗಿ ರಾಜ್ಯಶಾಸ್ತ್ರದಲ್ಲಿ ವಿದ್ಯಾರ್ಥಿಗಳಿಗೆ ನಾವು ಇನ್ನಷ್ಟು ಎಲ್ಲ ಉಪನ್ಯಾಸಕರು ಮತ್ತಿಷ್ಟು ಅವರಿಗೆ ಬರೆಯುವ ಹಾಗೆ ಬರೆಯುವ ಬರವಣಿಗೆ ಶೈಲಿ ಆಗಿರ್ಬೋದು, ಅಭ್ಯಾಸ ಮಾಡ್ತಕ್ಕಂಥ ಶೈಲಿ ಆಗಿರ್ಬೋದು, ಇದನ್ನೆಲ್ಲ ನಾವು ಅವರಿಗೆ ಮನವರಿಕೆ ಮಾಡಿದಾಗ ಮೌಲ್ಯಮಾಪಕರು ಚೆನ್ನಾಗಿ ಅಂತಂದ್ರ ಅವರು ಅಂಕಗಳನ್ನ ನೀಡಲಿಕ್ಕೆ ಸಾಧ್ಯ ಆಗುತ್ತೆ ಸರ್. ಮತ್ತು ಆ ಕೆಲವು ವಿಷಯದಲ್ಲಿ ಅತಿ ಹೆಚ್ಚು ಒಂದೊಂದು ವರ್ಷದಲ್ಲಿ ಈಗ ನಮ್ಮ ರಾಜ್ಯಶಾಸ್ತ್ರದಲ್ಲಿ ಕೆಲವು ವರ್ಷ ಒಂದು ಐದ್ನೂರು ವಿದ್ಯಾರ್ಥಿಗಳು ನೂರ್ ನೂರು ತೆಗೆದುಕೊಂಡಿರ್ತಕ್ಕಂಥ ಉದಾಹರಣೆ ಅದಾವ ಸರ್.
ಹಾ.
ಆದ್ರೆ ಇತ್ತೀಚೆಗೆ ಹೋದ ವರ್ಷ ಮಾತ್ರ ಸ್ವಲ್ಪ ಕಡಿಮೆ ವಿದ್ಯಾರ್ಥಿಗಳು ಔಟ್ ಆಫ್ ಔಟ್ ತೆಗೆದುಕೊಂಡಿರ್ತಕ್ಕಂಥ ಕಾಣ್ತೀವಿ ಸರ್. ಮತ್ತು ಜೊತೆಗೆ ವಿದ್ಯಾರ್ಥಿಗಳು ಸ್ಮಾರ್ಟ್ ವರ್ಕ್ ಅನ್ನ ಮಾಡೋದ್ರ ಜೊತೆಗೆ ನಮ್ಮ ಈ Anusidda Polity Classes ಈ ಕ್ಲಾಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆ ಈಗ ಇಲಾಖೆ ನಿಗದಿಪಡಿಸಿರ್ತಕ್ಕಂಥ ಪ್ರಶ್ನೆ ಕೋಶವನ್ನ ಇದು ಬಹಳ ಅಚ್ಚುಕಟ್ಟಾಗಿ ನೀಟಾಗಿ ಆ ಪ್ರಶ್ನೆ ಕೋಶ ಸರ್, ಆ ಪ್ರಶ್ನೆ ಕೋಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವಿಷಯಗಳನ್ನ ಮತ್ತು ಚಿತ್ರ ಸಮೇತ ಇದರಲ್ಲಿ ಇರ್ತಕ್ಕಂಥ ಚಿತ್ರಗಳು ಇದು ಒಂದು ಸ್ಟಡಿ ಮಾಡಿಬಿಟ್ರೆ ನಮ್ಮ ವಿದ್ಯಾರ್ಥಿಗಳು ಬೇರೆ ಯಾವ ಒಂದು ನೋಟ್ಸ್ ಆಗಲಿ ಅಥವಾ ಪುಸ್ತ- ಬೇರೆ ಪುಸ್ತಕವನ್ನು ಅಭ್ಯಾಸ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇಲಾಖೆ ನಿಗದಿಪಡಿಸಿರ್ತಕ್ಕಂಥ ಚಿತ್ರಗಳು ಸಹಿತ ಈ ಚಿತ್ರಗಳನ್ನು ಸ್ಟಡಿ ಮಾಡ್ಬಿಟ್ರೆ ನೋಡಿ, ಈಗ ಮೊನ್ನೆ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಈ ನೋಟ್ಸ್ ಇರ್ತಕ್ಕಂತ ಈ ಪ್ರಶ್ನೆಯನ್ನ ಚಿತ್ರ ಸಮೇತ ಇದು ಬರ್ತಿರ್ತಕ್ಕಂಥದ್ದಾಗ್ಲಿ.
ಕೇಳಿರ್ತಕ್ಕಂಥ. ಮತ್ತೆ ಎರಡನೇ ಪೂರ್ವ
ಎರಡನೇ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಸಾವಿತ್ರಿಬಾಯಿ ಫುಲೆಯವರ ಚಿತ್ರಗಳನ್ನ ಹಾಕಿರ್ತಕ್ಕಂಥದ್ದು. ಹೀಗೆ ಈ ಈ ಒಂದು ಅನುಸ Anusidda ಪಾಲಿಟಿಕ್ಸ್ ಇದು ಪೊಲಿಟಿಕಲ್ ಕ್ಲಾಸಸ್ ನೋಟ್ಸ್ ಅನ್ನ ವಿದ್ಯಾರ್ಥಿಗಳು ಅಭ್ಯಾಸ ಮಾಡಿದ್ದಿ ಆದ್ರ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನ ಪಡೆದುಕೊಂಡು ಆ ಸ್ಟಡಿ ಮಾಡ್ಲಿಕ್ಕೆ ಮತ್ತು ಬಹಳ ಈಸಿಯಾಗಿ ಅಭ್ಯಾಸ ಮಾಡ್ಲಿಕ್ಕೆ ಚಿತ್ರ ಸಮೇತ ಇಲ್ಲಿ ಉತ್ತರಗಳು ಅದಾವ ಸರ. ಅದನ್ನ ಎಲ್ಲ ವಿದ್ಯಾರ್ಥಿಗಳು ತಾವು ಈ ಒಂದು ಆ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಿ ಸೂತ್ರ ಮಾಡಿರ್ತಕ್ಕಂಥದ್ದು ಬಹಳ ಒಳ್ಳೆಯ ಇದು ಕೆಲಸ ಸರ್. ಯಾಕಂತಂದ್ರೆ ಆ ಮಕ್ಕಳು ಇದು ಒಂದೇ ಅಭ್ಯಾಸ ಮಾಡಿದ್ದಾರೆ, ಈ ಸತ್ತು ಸಹಿತ ಇಪ್ಪತ್ತು ದಿನ ಅವಕಾಶ ಇರುವುದರಿಂದ ಸರ ಇದು ಒಂದು ನೋಟ್ಸ್ ಅನ್ನ ಅವರು ಅಭ್ಯಾಸ ಮಾಡಿದ್ದೆ ಆದ್ರ ಅವ್ರು ಎಂಬತ್ತಕ್ಕೆ ಎಂಬತ್ತು ತೆಗೆದುಕೊಳ್ಳಿಕ್ಕೆ ಅಭ್ಯಾಸ ಮಾಡಿದ್ದೆ ಆದ್ರೆ ಸಾಧ್ಯತೆ ಇದೆ ಸರ್. ಹೀಗಾಗಿ ಆ ವಿದ್ಯಾರ್ಥಿಗಳು ನಮ್ಮ ಅನುಸಿದ್ಧ ಸರ್ ಯೂಟ್ಯೂಬ್ ಕ್ಲಾಸ್ ಅನ್ನ ಅದನ್ನ ಕೇಳಬೇಕು. ಜೊತೆಗೆ ಇಂತ ಈ ನೋಟ್ಸ್ ಅನ್ನ ತಾವು ರೆಫರ್ ಮಾಡಿದ್ದೆ ಆದ್ರ ಮತ್ತಷ್ಟು ಏನಪ್ಪಾ ಅಂದ್ರ ಆ ತಾವು ಸ್ಕೋರ್ ಮಾಡ್ಲಿಕ್ಕೆ ಸಾಧ್ಯತೆಗಳು ಸಾಕಷ್ಟು ಇದೆ.
Okay okay sir, okay. ಆತ್ಮೀಯ ವಿದ್ಯಾರ್ಥಿಗಳೇ, ಇಷ್ಟೊತ್ತನ ನಮ್ಮ ಎನ್ ಬಿ ಪೂಜಾರ್ ಸರ್ ನಮ್ ಜೊತೆ ಏನಪ್ಪಾ ಅಂದ್ರ ವಿಷಯವನ್ನು ಸಂಪೂರ್ಣವಾಗಿ ಕುಲಂಕುಷವಾಗಿ ಚರ್ಚೆ ಮಾಡಿದ್ದಾರೆ. ಎಲ್ಲಾ ನಿಮ್ಗೆ ಏನ್ ಕೊಡ್ಬೇಕು ಮಾಹಿತಿಯನ್ನು ಸಂಪೂರ್ಣವಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಮ್ಮ ಎನ್ ಬಿ ಪೂಜಾರ್ ಸರ್ ಅವರಿಗೆ ನನ್ನ ಪರವಾಗಿ, ನನ್ನ ಸಂಸ್ಥೆಯ ಪರವಾಗಿ ಮತ್ತು ನನ್ನ ಕರ್ನಾಟಕದ ರಾಜ್ಯಶಾಸ್ತ್ರ ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಸರ್. ಇಂದಿನ ಸಂಚಿಕೆಯನ್ನು ನಾವು ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಶುಭವಾಗಲಿ ಸ್ನೇಹಿತರೆ.